ವಿರೋಧ ಮಾಡ್ತಾ ಇಲ್ಲ ಏ ಸುರೇಶ್ ನಾನು ಬಿಲ್ ಏನೂ ವಿರೋಧ ಮಾಡ್ತಾ ಇಲ್ಲ ಡಾಕ್ಟರೇ ನಾನೇನ್ ಬಿಲ್ ಏನೂ ವಿರೋಧ ಮಾಡ್ತಾ ಇಲ್ಲ ಮಾತಾಡೋದಿಕ್ಕೆ ಮಾತಾಡೋದು ಸ್ವಲ್ಪ ಕಲಿಸ್ಕೊಡಿ ನಿಮ್ಮ ಸದಸ್ಯರಿಗೆ ಇರೋಂತದ್ದು ಮಾತಾಡಕ್ಕೆ ಇದೀನಿ ಮಾತಾಡೋಕೆ ಮಾಡೋ ಏನ್ ಮಾತಾಡಕ್ಕೆ ಇದೀನಿ ಏನ್ ನಾನು ಇಗೊಳ್ಳಕ್ಕೆ ನೀವಿಪ್ಪದದ ಮಾತಾಡ್ತೀರೆ ನಿಜತಲ್ಲಿ ಏನು ಮಾತಾಡೋದು ಒಂದ್ ಸ್ವಲ್ಪ ಗೌರವ ಇಟ್ಕ ಮಧ್ಯದಲ್ಲಿ ಕಲಿಸ್ಕೊಡಿ ಒಂದ್ ಸ್ವಲ್ಪ ನೀನು

ಒಳ್ಳೆ ಬಿಲ್ ತಂದಾರ ಅದ್ರ ಬಗ್ಗೆ ಡಿಬೇಟ್ ನಡೀತಾ ಇದೆ ಕೂತ್ ಕೇಳಿ ಏನು ತೊಂದರೆ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ ನಮ್ಮ ಆಡಳಿತ ಪಕ್ಷದ ಗೌರವಾನ್ವಿತ ಸದಸ್ಯ ನನ್ ಬಿಸ್ನೆಸ್ ಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಇಮಿಡಿಯೇಟ್ಲಿ ಒಬ್ಬ ಜಿ ಎಸ್ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು ಎಲ್ಲಿ ಹುಡುಕೋದು ಬಾಸ್ ವಾಲ ಬಾಸ್ ವಾಲ ಬಿ ದ ಬಾಸ್ ಸರ್ ಬಿಲ್ ಮೇಲೆ ಇದೆಲ್ಲ ಯಾಕೆ ಮಾತಾಡಬೇಕು ಅನ್ನೋದು ಅವರ ಅಭಿಪ್ರಾಯ ಅಲ್ಲ ಅಲ್ಲ ಅದನ್ನೇ ನಮ್ಮ ಲಾ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ಇದು ಅನ್ಯಾಯ ಅಂತ ಏನೇನು ಘಟನೆ ಆಗಿದೆ ಅಂತ ಅವರು ಹೇಳಿದ್ರು ಏನು ಅನ್ಯಾಯ ಆಗ್ತಾ ಇದೆ ಅದನ್ನು ಹೇಳಿದ್ರು ನಾವೇನಾವಾಗ ಅಬ್ಜೆಕ್ಷನ್ ಮಾಡಿದ್ರ ಏನು ಮಾಡಲಿಲ್ಲ ಇಲ್ಲಿ ಬಹಳ ಪ್ರಮುಖವಾಗಿ ನಾನು ಮಂಡ್ಯದಲ್ಲಿ ಹೋದಾಗ ನಾನು ಕೇಳಿದೆ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಏನ್ರಿ ಇವರೆಲ್ಲ ರೆಕಗ್ನೈಝಡ್ ಇದ್ದಾರಾ ಅಂತ ಅವ್ರು ಹೇಳಿದ್ರು ಅರವತ್ತು ಏನು ಈ ತರ ಮೈಕ್ರೋ ಫೈನಾನ್ಸ್ ಇದೆ ಅರವತ್ತರಲ್ಲಿ ಹದಿನೆಂಟು ಮಾತ್ರ ರೆಕಗ್ನೈಸ್ ಇದೆ ಉಳಿದವ್ ಯಾವ ರೆಕಗ್ನೈಸ್ ಇಲ್ಲ ಅಂತ ಹೇಳಿದ್ರು ಮಂಡ್ಯದಲ್ಲಿ ನಮ್ಮ ಡಿ ಸಿ ನನಗೆ ಹೇಳಿದ್ದು ಫೋನ್ ಅಲ್ಲಿ ಅಂದ್ರೆ ಅರವತ್ತರಲ್ಲಿ ಹದಿನೆಂಟು ಮಾತ್ರ ರೆಕಗ್ನೈಸ್ ಉಳಿದವೆಲ್ಲ ಹಂಗೆ ಬೇನಾಮಿಯಾಗಿ ನಡೀತಾ ಇದೆ ಅಂದ್ರೆ ಅಲ್ಲಿನ ಪೊಲೀಸಿನ ಆಡಳಿತ ಹೆಂಗ್ ವ್ಯವಸ್ಥೆ ಇದೆ ಪೊಲೀಸರು ಏನು ಮಾಡ್ತಾ ಇದ್ದಾರೆ ಡಿ ಸಿ ಏನು ಮಾಡ್ತಾ ಇದ್ದಾರೆ ಇರೋ ಕಾನೂನಲ್ಲೇ ಬಡಿಬೋದಾಯ್ತಲ್ಲ ಹಿಂದೆ ಇದ್ದ ಹಿಂದೆ ಹಿಂದೆ ಯಾಕೆ ಆಗಲಿಲ್ಲ ಇದು ಕೇಳಿದ್ರು ಹಿಂದೇನು ಇತ್ತು ಅಂತ ಹಿಂದೆ ಯಾಕೆ ಆಗಲಿಲ್ಲ ಈ ಥರ ಸಾವು ನೋವುಗಳು ಇವಾಗೇ ಯಾಕೆ ಆಗ್ತಾ ಇದೆ ಒಂದೇ ಸರಿ ಒಂಥರ ಏಕಾಏಕಿ ಮೈಕ್ರೋ ಫೈನಾನ್ಸಿಂದ ಆ ದೃಷ್ಟಿಯಿಂದ ನಾವೇನು ಬಿಲ್ಲಗೆ ವಿರೋಧ ಮಾಡಲ್ಲ ಬಿಲ್ಲನ್ನು ಆರ್ ಬಿ ಐ ರೂಲ್ಸ್ ಏನಿದೆ ಅದ್ರ ಪ್ರಕಾರ ದಯವಿಟ್ಟು ಇನ್ನೊಂದು ಸರಿ ನೋಡಿ ಕೋರ್ಟಲ್ಲಿ ಬಿದ್ದೋಗ್ಬಾರ್ದು ಅನ್ನೋದು ನನ್ನ ವಿನಂತಿ ಅಷ್ಟೇ ಬಿಲ್ಗೆ ನಾವೇನು ವಿರೋಧ ಮಾಡಲ್ಲ ನಾವು ಸ್ವಾಗತ ಮಾಡ್ತೀರಿ ಈ ಬಿಲ್ಲು ಹಾಂ ಬಿಲ್ಲನ್ನು ದಯವಿಟ್ಟು ಈ ಏನು ಅನ್ಯಾಯ ಆಗ್ತಾ ಇತ್ತು ಅದನ್ನು ತಡೆಗಟ್ಟ ತಂದಿರೋದ್ರಿಂದ ಸ್ವಾಗತ ಮಾಡ್ತೀವಿ ಅಧ್ಯಕ್ಷರೇ ಅಧ್ಯಕ್ಷ